ಶನೇ ದಿನಮಣೆ ಸೂನೋ ಅನೇಕ ಗುಣಸನ್ಮಣೆ ಅರಿಷ್ಟಂ ಹರಮೇ ಅಭೀಷ್ಟಂ ಕುರು ಮಾ ಕುರು ಸಂಕಟಂ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಜ್ಯೋತಿಷ ಶಾಸ್ತ್ರದ ಆಧಾರದಂತೆ ಈ ಸಂಪೂರ್ಣ ಚರಾಚರ ಜಗತ್ತಿನ ಎಲ್ಲ ಜನರ ಕರ್ಮಗಳಿಗೆ ಸಾಕ್ಷಿಯಾಗಿದ್ದು ನಮ್ಮಿಂದ ಉತ್ತಮ ಅಧಮ ಕರ್ಮಗಳನ್ನು ಮಾಡಿಸುವ ನ್ಯಾಯ ದೇವತೆ ಎನಿಸಿದ ಪ್ರಾರಬ್ಧ ಕರ್ಮ ನಿಯಾಮಕನೂ ಆದ ಶನಿದೇವನ ಪ್ರಭಾವ ಎಲ್ಲರ ರಾಶಿಯ ಮೇಲೆ, ಜಾತಕದ ಮೇಲೆ ಆಗುವಾಗ ಅನೇಕ ಬದಲಾವಣೆಗಳು ಆಗುವುದು ಸಹಜವಾಗಿದೆ. ಸ್ವಾಭಾವಿಕವಾಗಿ ಶನಿದೇವನು ಒಂದು ರಾಶಿಯಿಂದ ಒಂದು ರಾಶಿಗೆ ಬದಲಾಗುವಾಗ ಎಲ್ಲರಿಗೂ ತಮಗೆ ಯಾವ ರೀತಿಯ ದುಷ್ಫಲಗಳು ಸತ್ಫಲಗಳು ಪ್ರಾಪ್ತಿಯಾಗಬಹುದು ಎಂಬ ಕುತೂಹಲ ಇದ್ದೇ ಇರುತ್ತದೆ. ಒಂದು ರಾಶಿಯಲ್ಲಿ ಎರಡೂವರೆ ವರ್ಷ ಕಾಲ ಇರುವ ಶನಿದೇವನು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚು ತಿಂಗಳ ಕೊನೆಯಲ್ಲಿ, ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶ ಮಾಡುತ್ತಾ ಇದ್ದಾನೆ. ಶನಿದೇವನು ಈ ರೀತಿ ಮೀನರಾಶಿಗೆ ಪ್ರವೇಶ ಮಾಡುವಾಗ ಯಾವ ಯಾವ ರಾಶಿಗಳಿಗೆ ಅಷ್ಟಮ ಶನಿ ಸಂಚಾರ ಇದೆ, ಪಂಚಮ ಶನಿ, ಜನ್ಮ ಶನಿ, ಏಳುವರೆ ಶನಿ ಪ್ರಭಾವ ಇದೆ, ಯಾವ ಯಾವ ರಾಶಿಗೆ ಸಾಡೆಸಾತಿ ಮುಗಿಯಿತು, ಯಾವ ರಾಶಿಯವರಿಗೆ ಅಷ್ಟಮ ಶನಿ, ಪಂಚಮ ಶನಿ, ಜನ್ಮ ಶನಿಗಳು ಮುಗಿದು ಹೋದವು ಎಂಬ ಎಲ್ಲ ರೀತಿಯ ವಿಷಯಗಳನ್ನು ಅಷ್ಟಮ ಶನಿ, ಜನ್ಮ ಶನಿ ಮತ್ತು ಏಳುವರೆ ಶನಿ ಸಂಚಾರದ ಎಲ್ಲ ರೀತಿಯ ದೋಷ ನಿವಾರಣೆಗೆ ಸೂಕ್ತವಾದ ಸರಳವಾದ ಉಪಾಯಗಳನ್ನು, ದಾನ ಧರ್ಮ ಪೂಜಾ ಶಾಂತಿಗಳನ್ನು ಯಾವ ರೀತಿಯಲ್ಲಿ ನಡೆಸಬಹುದು ಎಂಬ ಎಲ್ಲ ರೀತಿಯ ಮೀನರಾಶಿಗೆ ಶನಿ ಪ್ರವೇಶದ ವಿಷಯದ ಬಗ್ಗೆ, ಶನಿದೋಷದ ನಿವಾರಣೆಯ ಬಗ್ಗೆ ಈ ವಿಡಿಯೋ ಸಂದೇಶದ ಮೂಲಕ ಪೂರ್ಣವಾಗಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಇಲ್ಲಿಯವರೆಗೆ ತಾವು ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು nine eight two zero one one eight six one ಟೂಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಶನಿದೇವನ ಪ್ರಭಾವ, ಮಹಿಮೆ, ಸ್ವಭಾವವನ್ನು ಮೊದಲು ನಾವು ಸ್ವಲ್ಪ ತಿಳಿಯಬೇಕು. ಶಂ ಊನಂ ಕರೋತಿ ಇತಿ ಶನಿಹಿ ಎಂದು ಜ್ಞಾನಿಗಳು ಶನಿ ಶಬ್ದಕ್ಕೆ ಅರ್ಥವನ್ನು ಬಿಡಿಸುತ್ತಾರೆ. ಅಂದರೆ ಶಂ ಎಂದರೆ ಸುಖವನ್ನು, ಊನಂ ಕರೋತಿ ನಾಶ ಮಾಡುತ್ತಾನೆ, ಆದ್ದರಿಂದ ಅವನು ಶನಿ. ಅಂದರೆ ಈ ಚರಾಚರ ಪ್ರಪಂಚದ ಎಲ್ಲ ರೀತಿಯ ಶಾಂತಿಯನ್ನೇ ಭಂಗಗೊಳಿಸುವ, ಎಲ್ಲರ ಸುಖವನ್ನ ಹರಣ ಮಾಡುವ ಗ್ರಹ ಶನಿ ಎಂಬುದಾಗಿ. ಹೀಗೆ ಒಂದು ವೇಳೆ ನಾವು ಅರ್ಥ ಮಾಡಿಕೊಂಡರೆ ಶನಿದೇವನನ್ನ ಪೂಜೆ ಪ್ರಾರ್ಥನೆ ಮಾಡುವ ಪ್ರಶ್ನೆಯೇ ಬರುವುದಿಲ್ಲ.
ಇದರ ಪೂರ್ಣ ಭಾವಾರ್ಥವನ್ನ, ಶನಿದೇವನ ಬಗ್ಗೆ ನಾವು ಸರಿಯಾದ ಅರ್ಥವನ್ನ ತಿಳಿದುಕೊಳ್ಳಬೇಕು. ಜ್ಯೋತಿಷ್ಶಾಸ್ತ್ರ ಅನಿಷ್ಟ, ಅಶುಭ, ದುಃಖ, ಚಿಂತೆ, ಸಮಸ್ಯೆ ಇತ್ಯಾದಿಗಳಿಗೇನೆ ಶನಿ ಎಂದು ಹೆಸರಿಟ್ಟಿದ್ದಲ್ಲ. ಶನಿ ಎಂದರೆ ಬದಲಾವಣೆ ಎಂದರ್ಥ. ಜೀವನದಲ್ಲಿ ಏನಾದರೂ ಒಂದು ಹೊಸದ್ದನ್ನು ಸಾಧಿಸಬೇಕಾದರೆ, ಮಾಡಬೇಕಾದರೆ ಬದಲಾವಣೆ ಆಗಲೇಬೇಕು. ಮನೆಯನ್ನು ಸುಂದರಗೊಳಿಸಬೇಕಾದರೆ ಹಳೆ ಮನೆ ಅಥವಾ ಗೋಡೆಯನ್ನು ಬೀಳಿಸಿ ಹೊಸತನ್ನ ಕಟ್ಟಿದರೆ ಮಾತ್ರ ಸುಂದರವಾದ ಮನೆ ನಿರ್ಮಾಣ ಆಗಲು ಸಾಧ್ಯ. ಹಾಗೆ ಶನಿಯೂ ಕೂಡ ಸುಖ ನಾಶ ಮಾಡ್ತಾನೆ ಎಂದರೆ ಬದಲಾವಣೆ ಉಂಟು ಮಾಡುತ್ತಾನೆ ಎಂದರ್ಥ. ಬದಲಾವಣೆ ಆಗುವಾಗ ಒಮ್ಮೆ ನಮಗೆಲ್ಲ ನಮ್ಮೆಲ್ಲ ಸುಖ ಸವಲತ್ತುಗಳು ನಾಶವಾದವು ಎಂದು ಭಾಸವಾಗ್ತದೆ. ಆದರೆ ಅದು ಹೊಸ ಜೀವನದ ನಾಂದಿಯಾಗಿ ಆಗಿರುತ್ತೆ, ಹೊಸ ಜೀವನಕ್ಕೆ ಕಾರಣ ಆಗಿರುತ್ತೆ. ಇದರಿಂದ ಜೀವನದ ವಿಶೇಷ ಅನುಭವಗಳು ಕೂಡ ನಮಗೆ ಬರುತ್ತವೆ. ಆದ್ದರಿಂದ ಶನಿದೇವನು ನಮಗೆ ಶಿಕ್ಷೆಯನ್ನ ಕೊಡುವವನಲ್ಲ, ಶಿಕ್ಷಣವನ್ನ ಕೊಡುವವ. ಆದ್ದರಿಂದ ಒಟ್ಟಾಗಿ ಶನಿ ಶಬ್ದದ ಅರ್ಥ ಪೂರ್ಣ ಜೀವನದ ಅನುಭವವನ್ನು ಕೊಟ್ಟು ನಮ್ಮನ್ನ ಬದಲಾವಣೆ ಮಾಡಿ ಸುಖವನ್ನ ಕೊಡುವವ ಎಂದರ್ಥ. ಅಶುಭ ಅನಿಷ್ಟ ಎನಿಸುವುದು ಶನಿಯ ಕೇವಲ ಕೆಲಸ ಅಲ್ಲ. ಅಶುಭ ಅನಿಷ್ಟ ಶನಿ ಕೇವಲ ಕೊಡುವವನಲ್ಲ. ಶನಿದೇವನ ಬಗ್ಗೆ ನಾವು ಇನ್ನೂ ತಿಳಿಯುವುದಾದರೆ, ನಮ್ಮ ಎಲ್ಲ ರೀತಿಯ ಜನ್ಮ ಜನ್ಮಾಂತರದ ಪ್ರಾರಬ್ಧ ಕರ್ಮಗಳಿಗೆ ಪಾಪಕ್ಕೆ ಸರಿಯಾದ ದುಃಖವನ್ನು, ಪುಣ್ಯಕರ್ಮಗಳಿಗೆ ಸರಿಯಾದ ಸುಖವನ್ನು ಕೂಡ ಉಂಟು ಮಾಡತಕ್ಕಂಥ ಧರ್ಮಾಧರ್ಮಗಳ ನ್ಯಾಯದೇವತೆ ಶನಿದೇವ ಆಗಿದ್ದಾನೆ. ತಾನು ಒಂದು ರಾಶಿಯಿಂದ ಒಂದು ರಾಶಿಗೆ ಬದಲಾಗುವಾಗ ಅನೇಕ ರೀತಿಯ ಶುಭಾಶುಭ ಫಲಗಳನ್ನು ಕರ್ಮ ನಿಯಾಮಕನಾಗಿ ನಮಗೆ ಶನಿದೇವ ಸೂಚಿಸ್ತಾನೆ. ಈ ಬದಲಾವಣೆಗಳೇ ಹೊಸ ಜೀವನಕ್ಕೆ ನಾಂದಿ ಆಗ್ತದೆ. ಆದ್ದರಿಂದ ಶನಿಯು ನಮ್ಮ ಉತ್ತಮ ಜೀವನಕ್ಕೆ ಕಾರಣ ಆಗ್ತಾನೆ. ಒಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಸುಮಾರು ಶನಿಯು ಇದ್ದು ಹನ್ನೆರಡು ರಾಶಿಗಳಿಗೆ ಶನಿಗೆ ಸಂಚಾರ ಮಾಡುವುದಕ್ಕೋಸ್ಕರ ಮೂವತ್ತು ವರ್ಷ ತಗಲುತ್ತದೆ. ಅಂದರೆ ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಮೂವತ್ತು ವರ್ಷಗಳಿಗೊಮ್ಮೆ ಏಳುವರೆ ಶನಿ ಬಂದೇ ಬರುತ್ತದೆ. ನಮ್ಮ ಜಾತಕದಲ್ಲಿ ಒಂದು ವೇಳೆ ಶನಿಯು ಉತ್ತಮ ಸ್ಥಿತಿಯಲ್ಲಿದ್ದರೆ ಉಚ್ಚ ಕ್ಷೇತ್ರವಾದ ತುಲಾರಾಶಿಯಲ್ಲಿಯೋ ಅಥವಾ ಪ್ರಬಲನಾಗಿ ಗುರುದೃಷ್ಟಿ ಪಡೆದೋ ಜಾತಕದಲ್ಲಿ ಒಟ್ಟು ಶನಿಯು ಪ್ರಬಲನಾಗಿದ್ದರೆ ನಮ್ಮ ನಮ್ಮ ರಾಶಿಯ ಪ್ರಕಾರ ನಮಗೆ ಬರತಕ್ಕಂಥ ಏಳುವರೆ ಶನಿ ಸಂಚಾರದ ಸಮಯದಲ್ಲಿ, ಅಷ್ಟಮ ಶನಿ, ಪಂಚಮ ಶನಿಯ ಸಮಯದಲ್ಲಿ, ಜನ್ಮ ಶನಿಯ ಸಮಯದಲ್ಲಿ ಹೆಚ್ಚು ಸಮಸ್ಯೆಗಳನ್ನು ಕೊಡುವುದಿಲ್ಲ. ಅದನ್ನು ನಮ್ಮ ನಮ್ಮ ಪ್ರತ್ಯೇಕವಾದ ಜಾತಕವನ್ನು ನೋಡಿದರೆ ಶನಿಯ ಸ್ಥಿತಿ, ಶನಿಯ ಪ್ರಾಬಲ್ಯ ದೌರ್ಬಲ್ಯಗಳೆಲ್ಲ ಗೊತ್ತಾಗುತ್ತದೆ. ಶನಿಯ ಮುಖ್ಯ ಫಲಗಳನ್ನು ಜ್ಯೋತಿಷ್ಶಾಸ್ತ್ರ ನಮಗೆ ನಿರೂಪಿಸುತ್ತಾ ಮಿಥ್ಯಾಪವಾದ ವದ ಬಂಧನ ಅರ್ಥಹಾನಿ ಎಂಬುದಾಗಿ ಹೇಳುತ್ತವೆ. ಯಾರಿಗೆ ಏಳುವರೆ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಜನ್ಮ ಶನಿಗಳೆಲ್ಲ ಇರುತ್ತವೋ ಅವರ ಮೇಲೆ ಅನೇಕ ರೀತಿಯ ಸುಳ್ಳು ಅಪವಾದಗಳು, ಗೆಳೆಯರೊಂದಿಗೆ ವಿನಾಕಾರಣ ಜಗಳ, ವೈಷಮ್ಯ, ಜೈಲು, ಕೋರ್ಟು, ಕಚೇರಿ ಇತ್ಯಾದಿ ಅನೇಕ ರೀತಿಯಿಂದ ತೊಂದರೆಗಳು, ಹಣ ವ್ಯಯ ಆಗುವುದು, ಮಾನಸಿಕ ಚಿಂತೆ, ಸುದೀರ್ಘವಾದ ರೋಗಗಳು, ಕುಟುಂಬದಲ್ಲಿ ಅಶಾಂತಿ, ಹೀಗೆ ಬೇರೆ ಬೇರೆ ರೀತಿಯಿಂದ ಕಷ್ಟ ನಷ್ಟಗಳು ಪ್ರಾಪ್ತಿಯಾಗುತ್ತವೆ. ಇದಕ್ಕೆ ಬೇಕಾದ ಸೂಕ್ತವಾದ ಸರಳ ಉಪಾಯಗಳನ್ನು ಶನಿದೇವನ ದೋಷ ಪರಿಹಾರಕ್ಕಾಗಿ ನಡೆಸಿ ಜಪ, ಪೂಜೆ, ಪರಿಹಾರಗಳನ್ನು ನಡೆಸಿದರೆ ಕ ಮುಂದೆ ಖಂಡಿತವಾಗಿ ನಮಗೆ ಒಳ್ಳೆಯದು. ಆದ್ದರಿಂದ ಶನಿ ಎಂದರೆ ಕೆಟ್ಟದ್ದನ್ನು ಕೊಡುವವ ಎನ್ನುವುದಕ್ಕಿಂತಲೂ ಮುಂದಿನ ದೊಡ್ಡ ಒಳ್ಳೆಯ ಜೀವನಕ್ಕಾಗಿ ಈಗ ಸಣ್ಣ ಕೆಟ್ಟದ್ದನ್ನ ಮಾಡುವವ ಎಂದು ಭಾವಿಸಬಹುದಾಗಿದೆ. ಕಲ್ಲಿಗೆ ಶಿಲ್ಪಿಯ ಪೆಟ್ಟು ಬಿದ್ದಷ್ಟು ಉತ್ತಮ ಮೂರ್ತಿಯಾಗಿ ಶಿಲೆಯು ಹೇಗೆ ಪರಿಣಾಮ ಹೊಂದಿರುತ್ತದೋ ಹಾಗೆ ಅನೇಕ ರೀತಿಯ ಪೆಟ್ಟುಗಳನ್ನು, ಜೀವನದ ಅನುಭವಗಳನ್ನು ನೀಡಿ ಜೀವನವನ್ನು ಸುಂದರ ಶಿಲ್ಪದಂತೆ ಮಾಡುವ ಮಹಾನುಭಾವ ಶನಿದೇವ. ನಮ್ಮ ಜೀವನದ ಧರ್ಮಾಧರ್ಮ ಕಾರ್ಯಗಳ ಸೂಕ್ಷ್ಮ ಅವಲೋಕನ ಮಾಡಿ ನಮ್ಮ ಪಾಪಕ್ಕೆ ಸರಿಯಾದ ದುಃಖ, ಪುಣ್ಯಕ್ಕೆ ಸರಿಯಾದ ಸುಖವನ್ನು ಕೊಡುವ ನ್ಯಾಯಾಧೀಶ, ಕರ್ಮಜ ದೇವತೆ ಶನಿದೇವ. ಪ್ರಸ್ತುತ ಯಾವ್ಯಾವ ರಾಶಿಗೆ ಶನಿದೇವನು ಮಾರ್ಚು ನಿಂದ ಪ್ರಭಾವವನ್ನು ಬೀರುತ್ತಾನೆ ಎಂಬುದನ್ನು ನೋಡಿಕೊಳ್ಳೋಣ. ಹನ್ನೆರಡು ರಾಶಿಗಳಲ್ಲಿ ಮೊದಲ ರಾಶಿ ಮೇಷರಾಶಿ. ಮೇಷರಾಶಿಯವರಿಗೆ ಈ ವರ್ಷ ಸಾಡೆಸಾತಿ ಅಂದರೆ ಏಳುವರೆ ಶನಿ ಪ್ರಾರಂಭ ಆಗ್ತದೆ. ಈ ವರ್ಷ ಮಾರ್ಚಿನಿಂದ ಶುರುವಾಗಿದೆ. ಮಕರ ರಾಶಿಯವರಿಗೆ ಏಳುವರೆ ಶನಿ ಸಮಾಪ್ತಿಯಾಗಿದೆ. ಮೇಷರಾಶಿ ಶನಿಗೆ ನೀಚ ರಾಶಿಯಾಗಿರುವುದರಿಂದ ಮೇಷರಾಶಿಯಿಂದ ವ್ಯಯ ಅಂದರೆ ಈಗ ಮೀನದಲ್ಲಿ ಪ್ರವೇಶ ಮಾಡತಕ್ಕಂಥ ಶನಿಯು ಅಲ್ಲಿ ಎರಡೂವರೆ ವರ್ಷ ಕಾಲ ಇದ್ದು ಮೇಷರಾಶಿಯವರಿಗೆ ಸ್ವಲ್ಪ ಕಡಿಮೆ ತೊಂದರೆಗಳನ್ನು ಮಾಡಬಹುದು. ಆದರೆ ಎರಡೂವರೆ ವರ್ಷದ ನಂತರ ಮೇಷಕ್ಕೆ ಬರುವ ಶನಿಯು ಮೇಷ ಶನಿಗೆ ನೀಚರಾಶಿಯಾಗಿರುವುದರಿಂದ ಅನೇಕ ತೊಂದರೆಗಳನ್ನು ಉಂಟು ಮಾಡುತ್ತಾನೆ. ಒಟ್ಟು ಏಳುವರೆ ಶನಿಯ ಸಂದರ್ಭದಲ್ಲಿ ಮೊದಲ ಹಂತದ ಎರಡೂವರೆ ವರ್ಷಕ್ಕಿಂತಲೂ ಎರಡನೇ ಎರಡೂವರೆ ವರ್ಷ ಮೇಷರಾಶಿಯವರಿಗೆ ಹೆಚ್ಚು ತೊಂದರೆಗಳನ್ನು ಶನಿದೇವ ಮಾಡಬಹುದಾಗಿದೆ. ಆದ್ದರಿಂದ ಮೇಷರಾಶಿಯವರು ವಿಶೇಷವಾಗಿ ಶನಿದೋಷ ಪರಿಹಾರಕ್ಕಾಗಿ ಶನಿ, ಆಂಜನೇಯ, ನವಗ್ರಹ ದೇವಾಲಯ ದರ್ಶನ, ತಿಲತೈಲ ದಾನ ಇತ್ಯಾದಿ ಅನೇಕ ಧರ್ಮ ಕಾರ್ಯಗಳನ್ನು ಅವಶ್ಯವಾಗಿ ಮೇಷರಾಶಿಯವರು ನಡೆಸಬೇಕು. ಇನ್ನು ಮೀನರಾಶಿಗೆ ಶನಿ ಪ್ರವೇಶ ಮಾಡುವಾಗ ವಿಶೇಷ ಪ್ರಭಾವಕ್ಕೆ ಒಳಗಾಗುವ ಇನ್ನೊಂದು ರಾಶಿ ಸಿಂಹರಾಶಿ. ಸಿಂಹರಾಶಿಗೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಅಷ್ಟಮ ಶನಿ ಪ್ರಾರಂಭ ಆಗ್ತದೆ. ಎರಡು ಸಾವಿರದ ಇಪ್ಪತ್ತೈದು ಮಾರ್ಚಿನಿಂದ ಎರಡೂವರೆ ವರ್ಷಗಳ ಕಾಲ ಅತ್ಯಂತ ಜಾಗೃತಿಯಿಂದ ಸಿಂಹರಾಶಿಯವರು ವ್ಯವಹರಿಸಬೇಕಾಗ್ತದೆ.
ಏಳುವರೆ ಶನಿಕ್ಕಿಂತಲೂ ಒಂದು ರೀತಿಯಲ್ಲಿ ಅಷ್ಟಮ ಶನಿಯೇ ಕಷ್ಟಕರವಾಗಿದೆ ಎಂದು ಜ್ಯೋತಿಷ್ಶಾಸ್ತ್ರದ ಅಭಿಪ್ರಾಯ. ತತ್ರ ಅತಿಕಷ್ಟ ಅಷ್ಟಮಃ ಎಂಬುದಾಗಿ ಹೇಳಿದ್ದಾರೆ. ಎಲ್ಲ ಶನಿಗಿಂತಲೂ ಅಷ್ಟಮ ಶನಿಯು ಇನ್ನೂ ಸ್ವಲ್ಪ ಹೆಚ್ಚು ತೊಂದರೆಯನ್ನ ಕೊಡಬಹುದಾಗಿದೆ. ಆದ್ದರಿಂದ ಬಹಳ ಜಾಗೃತೆ, ಆಯುಷ್ಯ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ಕೂಡ ವಹಿಸಬೇಕು. ಸಿಂಹರಾಶಿಯವರು ದೊಡ್ಡ ದೊಡ್ಡ ವ್ಯಾಪಾರ ವ್ಯವಹಾರಗಳನ್ನು ಮಾಡುವ ಸಂದರ್ಭದಲ್ಲಿಯೂ ಕೂಡ ಒಳ್ಳೆಯ ತಜ್ಞರ ಸಲಹೆಯನ್ನ ಕೇಳಿಯೇ ಮುಂದುವರಿಬೇಕು. ಸಿಂಹರಾಶಿಯವರು ಮಾಡುತ್ತಿರುವ ಉದ್ಯೋಗವನ್ನು ಬಿಟ್ಟು ಇನ್ನೊಂದು ಉದ್ಯೋಗ ಮಾಡಬೇಕಾದರೂ ಕೂಡ ಬಹುವಾದ ಯೋಚನೆಯನ್ನು ಮಾಡಿಯೇ ನಿರ್ಧಾರ ಮಾಡಿಕೊಳ್ಳಬೇಕು. ಇನ್ನೊಂದು ಹೊಸ ಉದ್ಯೋಗ ಸಿಗುವುದು ಸ್ವಲ್ಪ ಕಷ್ಟಕರವೇ ಆಗಿದೆ. ಹೀಗೆ ಮೀನರಾಶಿಗೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚಿನಿಂದ ಶನಿದೇವನು ಪ್ರವೇಶ ಮಾಡಿದ ಮೇಲೆ ಮೇಷರಾಶಿಗೆ ಏಳುವರೆ ಶನಿ ದೋಷವನ್ನು, ಸಿಂಹರಾಶಿಯವರಿಗೆ ಅಷ್ಟಮ ಶನಿ ದೋಷವನ್ನು ಸೂಚಿಸ್ತಾ ಇದ್ದಾರೆ. ಶನಿಯು ಮೀನರಾಶಿಗೆ ಪ್ರವೇಶ ಮಾಡುವಾಗ ವಿಶೇಷ ಪ್ರಭಾವ ಪಡೆಯುವ ಮೂರನೇ ರಾಶಿ ವೃಶ್ಚಿಕ. ವೃಶ್ಚಿಕ ರಾಶಿಯವರಿಗೂ ಕೂಡ ಐದನೇ ಮನೆ ಅಂದರೆ ಮೀನರಾಶಿ, ಅದರಲ್ಲಿ ಶನಿದೇವ ಇದ್ದಾನೆ. ಅದು ಪೂರ್ವ ಪುಣ್ಯ ಸ್ಥಾನ ಅಥವಾ ಕುಟುಂಬ ಸ್ಥಾನ ಅಥವಾ ಅದೃಷ್ಟ ಸ್ಥಾನ ಎಂದು ಕರೆಯಲಾಗಿದೆ. ಅದರಲ್ಲಿ ಪ್ರವೇಶ ಮಾಡುವುದರಿಂದ ವೃಶ್ಚಿಕ ರಾಶಿಯವರಿಗೆ ಈ ಪಂಚಮ ಶನಿ ಸಂಚಾರದ ಪ್ರಭಾವ ಇದ್ದು, ವ್ಯಾಪಾರ ವ್ಯವಹಾರ ಮಾಡುವಾಗ, ದೂರದೇಶ ಸಂಚಾರ ಮಾಡುವಾಗ ಬಹಳ ಜಾಗೃತೆಯನ್ನ ವೃಶ್ಚಿಕ ರಾಶಿಯವರು ಇನ್ನು ಮುಂದೆ ಎರಡೂವರೆ ವರ್ಷ ವಹಿಸಬೇಕು. ಆಕಸ್ಮಿಕವಾದ ಅವಘಡಗಳು, ತೊಂದರೆಗಳು, ಹೊಟ್ಟೆಗೆ ಕರುಳಿಗೆ ಸಂಬಂಧಪಟ್ಟ ದೋಷಗಳು, ಕಾಲುಗಂಟು ನೋವು, ತಲೆಗೆ ಪೆಟ್ಟಾಗುವುದು, ವಾಹನ ಅಪಘಾತ ಇತ್ಯಾದಿಗಳು ಪಂಚಮ ಶನಿ ಪ್ರಾರಂಭದಲ್ಲಿ ವೃಶ್ಚಿಕ ರಾಶಿಯವರಿಗೆ ಉಂಟಾಗುವ ಯೋಗ ಇದೆ. ವಿಶೇಷವಾಗಿ ದೇವತಾರಾಧನೆಯನ್ನ ವೃಶ್ಚಿಕ ರಾಶಿಯವರು ಮಾಡಬೇಕು. ಪ್ರತಿ ಶನಿವಾರ ಶನಿಯ ಆಂಜನೇಯ ಸಂದರ್ಶನವನ್ನು ಕೂಡ ಮಾಡುವುದು ಬಹಳ ಉತ್ತಮ. ಇನ್ನು ಕುಂಭರಾಶಿಯವರಿಗೆ ಮಾರ್ಚಿನಿಂದ ಏಳುವರೆ ಶನಿ ಸಂಚಾರದ ಕೊನೆಯ ಎರಡೂವರೆ ವರ್ಷದ ಹಂತ ಇದೆ. ಕಳೆದ ಐದು ವರ್ಷದಷ್ಟು ಕಷ್ಟಕರವಾಗಿ ಇನ್ನು ಉಳಿದ ಎರಡೂವರೆ ವರ್ಷ ಖಂಡಿತ ಇಲ್ಲ. ಕೊನೆಯ ಇನ್ನು ಉಳಿದ ಎರಡೂವರೆ ವರ್ಷಗಳಲ್ಲಿ ಸಮಸ್ಯೆಗಳು ನಿಜವಾಗಿ ಬಂದರೂ ಕೂಡ ಅದನ್ನು ತಡೆದುಕೊಳ್ಳುವ ಸಾಮರ್ಥ್ಯ, ಧೈರ್ಯಗಳು ಕೂಡ ಒಟ್ಟಾಗಿ ಶನಿದೇವನ ಅನುಗ್ರಹದಿಂದ ಪ್ರಾಪ್ತಿಯಾಗುತ್ತದೆ. ಇನ್ನುಳಿದ ಸಾಡೆಸಾತಿಯ ದುಷ್ಪರಿಣಾಮ ಇರುವ ಒಂದು ರಾಶಿ ಮೀನರಾಶಿ. ಏಳುವರೆ ಶನಿ ಸಂಚಾರ ಪ್ರಾರಂಭ ಆಗಿ ಎರಡೂವರೆ ವರ್ಷ ಮೀನರಾಶಿಯವರಿಗೆ ಆಗಿದೆ. ಇನ್ನು ಮಾರ್ಚ್ ನಿಂದ ಐದು ವರ್ಷಗಳ ಶನಿ ಸಂಚಾರ ಇರುತ್ತದೆ. ಮೀನರಾಶಿಯವರಿಗೂ ಕೂಡ ಹಿಂದಿನ ಎರಡೂವರೆ ವರ್ಷಗಳ ಕುಂಭರಾಶಿಯ ಶನಿ ಸಂಚಾರಕ್ಕಿಂತ ಈ ಎಲ್ಲ ಅನೇಕ ರೀತಿಯ ತೊಂದರೆಗಳು, ಕಾಯಿಲೆಗಳು ಕೂಡ, ಮಾನಸಿಕ ಅಶಾಂತಿ, ಉದ್ಯೋಗ ವ್ಯವಹಾರದಲ್ಲಿ ನಷ್ಟ ಕಷ್ಟಗಳೆಲ್ಲ ಸ್ವಲ್ಪ ಕಡಿಮೆಯಾಗಿ ಮುಂದಿನ ಐದು ವರ್ಷಗಳಲ್ಲಿ ಅಂದರೆ ಎರಡನೇ ಹಂತ, ಮೂರನೇ ಹಂತದಲ್ಲಿ ಶುಭಾಶುಭ ಮಿಶ್ರ ಫಲಗಳು ಕೂಡ ಏಳುವರೆ ಶನಿಯಿಂದ ಮೀನರಾಶಿಯವರಿಗೆ ಪ್ರಾಪ್ತಿಯಾಗಲಿದೆ. ಹೀಗೆ ಮಾರ್ಚ್ ಇಪ್ಪತ್ತೊಂಬತ್ತರಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿ ಪ್ರವೇಶ ಮಾಡುವಾಗ ಶನಿಯ ಪ್ರಭಾವವು ಹನ್ನೆರಡು ರಾಶಿಗಳಲ್ಲಿ ಒಂದು ಮೇಷರಾಶಿಯವರಿಗೆ, ಅಂದರೆ ಇವರಿಗೆ ಸಾಡೆಸಾತಿ, ಎರಡನೇದು ಸಿಂಹರಾಶಿಯವರಿಗೆ ಅಷ್ಟಮ ಶನಿ, ಮೂರನೇದು ವೃಶ್ಚಿಕ ರಾಶಿಯವರಿಗೆ ಪಂಚಮ ಶನಿ, ನಾಲ್ಕನೇದು ಕುಂಭರಾಶಿಯವರಿಗೆ ಏಳುವರೆ ಶನಿ, ಮೀನರಾಶಿಯವರಿಗೆ ಏಳುವರೆ ಶನಿ. ಹೀಗೆ ಐದು ರಾಶಿಗಳಿಗೆ ವಿಶೇಷ ದುಷ್ಪ್ರಭಾವವನ್ನು ಶನಿಯು ಬೀರುತ್ತಿದ್ದು, ಶನಿ ದೋಷಕ್ಕೆ ನಾನು ಹಿಂದೆ ಹೇಳಿದ ಅತ್ಯಂತ ಸುಲಭ ಪರಿಹಾರ ತೈಲ ಛಾಯಾ ದರ್ಶನ, ಅಂದರೆ ಎಳ್ಳೆಣ್ಣೆಯಲ್ಲಿ ನಮ್ಮ ಮುಖವನ್ನ ನೋಡಿಕೊಳ್ಳುವುದು, ಆ ಎಳ್ಳೆಣ್ಣೆಯನ್ನ ನಂತರ ಮಂದಿರಕ್ಕೆ ಕೊಡುವುದು. ಮೊದಲು ಒಂದು ಕಾಲು ಕೆಜಿಯ ಸ್ಟೀಲ್ ಡಬ್ಬವನ್ನು, ಒಂದು ಕಾಲು ಕೆಜಿ ಶುದ್ಧ ಎಳ್ಳೆಣ್ಣೆಯನ್ನು ಖರೀದಿಸಿ ಶನಿವಾರ ದಿವಸ ನಾವು ಶುದ್ಧರಾಗಿ ಬೆಳಿಗ್ಗೆ ದೇವರ ಎದುರು ಅಥವಾ ಸಂಜೆ ಎಳ್ಳೆಣ್ಣೆಯನ್ನ ಸ್ಟೀಲ್ ಡಬ್ಬಕ್ಕೆ ಹಾಕಿ ಅದಕ್ಕೆ ಎಂಟು ರೂಪಾಯಿ ಕಾಯಿನನ್ನು ಮೂರು ಸಲ ತಲೆಗೆ ನಮ್ಮ ಪೂರ್ಣ ಶರೀರಕ್ಕೆ ನೇವಳಿಸಿ, ಅಂದರೆ ಸುತ್ತು ತಂದು ಮನೆಯ ಎಲ್ಲ ಸದಸ್ಯರಿಗೂ ಕೂಡ ಇದನ್ನು ಮಾಡಬಹುದಾಗಿದೆ. ಶನಿದೋಷ ಇಲ್ಲದಿದ್ದರೂ ಕೂಡ, ಇಲ್ಲದವರು ಕೂಡ ಇದನ್ನು ಮಾಡಬಹುದು. ಯಾರು ಮಾಡಿದರೂ ಕೂಡ ಅದು ಬಹಳ ಶ್ರೇಷ್ಠವಾಗಿದೆ. ಆ ಎಣ್ಣೆಗೆ ಆ ಎಂಟು ಕಾಯಿನನ್ನು ಹಾಕಿ ಮುಖವನ್ನು ನೋಡಿಕೊಳ್ಳಬೇಕು. ಆಗ ಕಡಿಮೆ ಪಕ್ಷ ಶನಿದೇವನ ಶ್ಲೋಕ ಮಂತ್ರ, ಬಹಳ ಪ್ರಸಿದ್ಧ ಮಂತ್ರ, ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಮ್ಮ ನಮಾಮಿ ಶನೈಶ್ಚರಂ, ಈ ಮಂತ್ರವನ್ನ ಹೇಳುತ್ತಾ ಅಥವಾ ಮೂಲ ಮಂತ್ರವನ್ನ ಓಂ ಶಂ ಶನೈಶ್ಚರಾಯ ನಮಃ ಎಂಬುದಾಗಿ ಹೇಳುತ್ತ ಎಣ್ಣೆಯಲ್ಲಿ ಮುಖವನ್ನು ನೋಡಿಕೊಂಡು ಆ ತೈಲದಲ್ಲಿ ನಮ್ಮ ಛಾಯೆಯನ್ನು ದರ್ಶನ ಮಾಡಿದ ನಂತರ ಅದನ್ನು ಹನುಮಂತ ಅಥವಾ ಶನಿ ಅಥವಾ ನವಗ್ರಹ ದೇವಾಲಯಕ್ಕೆ ತೆಗೆದುಕೊಂಡು ಹೋಗಿ ದೀಪಕ್ಕೆ ಹಾಕಬೇಕು ಅಥವಾ ಪೂಜಾ ಅರ್ಚಕರಿಗೆ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ಅದನ್ನು ದಾನ ಕೊಟ್ಟು ಬರಬಹುದು. ಇನ್ನು ನಮ್ಮ ನಮ್ಮ ಶಕ್ತಿಯ ಅನುಗುಣವಾಗಿ ಶನಿ ಶಾಂತಿ, ಶನಿ ಜಪಗಳನ್ನು ಹತ್ತೊಂಬತ್ತು ಸಾವಿರ ಅಥವಾ ಹನ್ನೆರಡು ಸಾವಿರ ಶನಿ ಜಪವನ್ನು ನಡೆಸಬಹುದಾಗಿದೆ. ಶನಿವಾರ ಶನಿವಾರ ವಿಶೇಷವಾಗಿ ಪುಣ್ಯಕ್ಷೇತ್ರ, ಇಷ್ಟ ದೇವಾಲಯ ದರ್ಶನ ಮತ್ತು ಭಿಕ್ಷುಕರಿಗೆ, ದಿವ್ಯಾಂಗರಿಗೆ ಬಟ್ಟೆ ಅಥವಾ ಮನೆಯ ಅಡಿಗೆ ಪಾತ್ರೆಗಳ ಪರಿಕರಗಳನ್ನು ಕೂಡ ದಾನ ಕೊಡುವುದು, ತೀರ್ಥಕ್ಷೇತ್ರ ಸಂದರ್ಶನ ಇತ್ಯಾದಿ ಪುಣ್ಯಕರ್ಮಗಳನ್ನು, ಧರ್ಮಾಚರಣೆಗಳನ್ನು ಮಾಡುವುದು ಶನಿದೋಷಕ್ಕೆ ಪರಿಹಾರ ಆಗಿದೆ. ಆದ್ದರಿಂದ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಪ್ರಾರಂಭವಾಗುವ ಏಳುವರೆ ಶನಿ, ಪಂಚಮ ಶನಿ, ಅಷ್ಟಮ ಶನಿ, ಜನ್ಮ ಶನಿ ದೋಷ ಇದ್ದವರು ಶನಿದೇವರನ್ನು ವಿಶೇಷವಾಗಿ ಅರ್ಚನೆ ಮಾಡಿ ಹೊಸ ಬದಲಾವಣೆಗಳನ್ನು ನೀವು ಅನುಭವಿಸಿದರೂ ಕೂಡ ಆ ಬದಲಾವಣೆಗಳಿಂದ ಮುಂದೆ ಉತ್ತಮವಾದ ಭವಿಷ್ಯವನ್ನು ಪಡೆಯಿರಿ. ಭಗವಂತನ ಪೂರ್ಣಾನುಗ್ರಹ ಎಲ್ಲರಿಗೂ ಕೂಡ ಪ್ರಾಪ್ತಿಯಾಗಲಿ ಎನ್ನುತ್ತಾ ನಾನು ವಿರಮಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.